ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮಸ್ಕಾರ, ಅಂತರ್ಮನಕ್ಕೆ ಸ್ವಾಗತ. antarmana ಶುದ್ಧತೆಯ ಪ್ರತೀಕ. ಕಾರ್ತಿಕ ಮಾಸ ತುಂಬಾ ಶಕ್ತಿಶಾಲಿಯಾಗಿರ್ತಕ್ಕಂಥದ್ದು. ಕಾರ್ತಿಕ ಮಾಸದಲ್ಲಿ ಪ್ರತಿಯೊಂದು ದಿನಾನು ತಪ್ಪದೆ ದೀಪಗಳನ್ನ ಹಚ್ಚಬೇಕು, ದೀಪಗಳನ್ನ ದಾನ ಮಾಡ್ಬೇಕು. ದೀಪ ಹಚ್ಚೋದು, ಶಿವನಾಮ ಸ್ತೋತ್ರವನ್ನ ಹೇಳ್ತಕ್ಕಂಥದ್ದು, ವಿಶೇಷವಾಗಿ ವಿಷ್ಣುವಿನ ನಾಮ ಸ್ಮರಣೆ ಮಾಡೋದು, ವಿಷ್ಣುವಿಗೆ ಅಲಂಕಾರ ಮಾಡಿಸೋದು ತುಂಬಾ ಅದ್ಭುತ ಫಲಗಳನ್ನು ಕೊಡ್ತಕ್ಕಂಥದ್ದು. ಹಾಗೆ ಕಾರ್ತಿಕ ಮಾಸದಲ್ಲಿ ಪೌರ್ಣಮಿ ಅತ್ಯಂತ ಶುಭ ಫಲವನ್ನು ಕೊಡ್ತಕ್ಕಂಥದ್ದು. ಹಾಗೆ ಬ್ರಹ್ಮಾಂಡದಲ್ಲಿ ಅದ್ಭುತವಾದ ಶಕ್ತಿ ಇರ್ತಕ್ಕಂಥದ್ದು. ಮಾಸಗಳಲ್ಲೇ ಕಾರ್ತಿಕ ಮಾಸ ಅತಿ ಶ್ರೇಷ್ಠವಾದ ಮಾಸ ಅಂತ ಹೇಳ್ತಾರೆ. ಪ್ರತಿಯೊಂದು ಮಾಸನೂ ಶ್ರೇಷ್ಠನೇ, ಆದ್ರೆ ಕಾರ್ತಿಕ ಮಾಸ ವಿಶೇಷವಾದ ಶ್ರೇಷ್ಠ ಫಲವನ್ನು ಕೊಡ್ತಕ್ಕಂಥದ್ದು. ಗಣೇಶ, ಸುಬ್ರಹ್ಮಣ್ಯ, ದುರ್ಗೆಯನ್ನ, ಶಿವನನ್ನ, ಲಕ್ಷ್ಮೀನಾರಾಯಣರನ್ನ ಆರಾಧನೆ ಮಾಡ್ಕೊಳ್ತಕ್ಕಂಥದ್ದು ಈ ಮಾಸದ ವಿಶೇಷ. ಹಾಗೆ ದೀಪಕ್ಕೆ ಅಷ್ಟು ಮಹತ್ವ ಇದೆ ಈ ಮಾಸದಲ್ಲಿ. ಕಾರ್ತಿಕ ಪೌರ್ಣಮಿ ಅಂತ ಏನ್ ಹೇಳ್ತೀವಿ, ಬ್ರಹ್ಮಾಂಡದಲ್ಲಿ ಅದ್ಭುತವಾದ ಶಕ್ತಿ ಇರುತ್ತೆ. ತಿರುವಣ್ಣಾಮಲಯದಲ್ಲಿ ನೋಡ್ಬೇಕಲ್ಲ, ದೀಪವನ್ನ ಹಚ್ಚುತ್ತಾರೆ. ಅದನ್ನ ಮನೆಯಲ್ಲೇ ಕೂತ್ಕೊಂಡು ಸ್ಮರಣೆ ಮಾಡಿದ್ರು ಸಾಕು, ಅಷ್ಟು ಫಲ ಸಿಗ್ತಕ್ಕಂಥದ್ದು. ಸಮಯವನ್ನ ವ್ಯರ್ಥ ಮಾಡದೆ ಈ ಒಂದು ದಿನ ಸಂಪೂರ್ಣವಾಗಿ ಭಕ್ತಿಗೆ ಪ್ರಾಮುಖ್ಯತೆಯನ್ನು ಕೊಡಬೇಕು, ಜಪಕ್ಕೆ ಪ್ರಾಮುಖ್ಯತೆಯನ್ನು ಕೊಡಬೇಕು. ಒಂದು ಐದು ವಿಚಾರಗಳನ್ನ ಹೇಳ್ತೀವಿ ನಿಮಗೆ. ಇದರಲ್ಲಿ ಯಾವ್ದು ಬೇಕೋ ಅವತ್ತಿನ ದಿನ, ಅಂದ್ರೆ ಪೌರ್ಣಮಿ ದಿನ, ವಿಶೇಷವಾದ ಈ ಕಾರ್ತಿಕ ಪೌರ್ಣಮಿಯ ದಿನ ಮಾಡ್ಕೊಳ್ತಕ್ಕಂಥದ್ದು, ಧ್ಯಾನವನ್ನ ಮಾಡ್ತಕ್ಕಂಥದ್ದು, ನಮ್ಮ ಎಲ್ಲ ಕರ್ಮಗಳನ್ನ ಕಳೆದು ಗ್ರಹ ದೋಷಗಳನ್ನ ನಿವಾರಣೆ ಮಾಡ್ಕೊಂಡು, ಅದರಲ್ಲೂ ಸುಬ್ರಹ್ಮಣ್ಯನ ಅಂದ್ರೆ ಕುಜ ದೋಷವನ್ನ, ಮಂಗಳ ದೋಷವನ್ನ ನಿವಾರಣೆ ಮಾಡ್ತಕ್ಕಂಥದ್ದು ಈ ಮಾಸದ ತುಂಬಾ ವಿಶೇಷವಾದ ಒಂದು ಶಕ್ತಿ ಅನ್ನೋದಂದ್ರೆ ದೋಷವನ್ನ ನಿವಾರಣೆ ಮಾಡ್ಕೊಳ್ತಕ್ಕಂಥದ್ದು. ಮದುವೆ ವಿಚಾರಕ್ಕಿರ್ಬೋದು, ಅಥವಾ ಸಂತಾನಕ್ಕೆ ಇರ್ಬೋದು, ಚರ್ಮದ ಸಮಸ್ಯೆಗಳಿರ್ಬಹುದು, ಅಥವಾ ಕುಜ ದೋಷ ನಿವಾರಣೆ ಇರಬಹುದು, ಭೂಮಿ ವಿಚಾರಕ್ಕೆ ಇರ್ಬೋದು, ಮನೆ ಕಟ್ಟೋ ವಿಚಾರಕ್ಕೆ ಇರ್ಬೋದು, ಸುಬ್ರಹ್ಮಣ್ಯನ ಆರಾಧನೆ ಮಾಡ್ಕೊಳ್ಬೇಕು ಕಾರ್ತಿಕ ಹುಣ್ಣಿಮೆ ಧ್ಯಾನದಲ್ಲಿ. ಅಂತರ್ಮನದಲ್ಲೂ ಸಹ ಕಾರ್ತಿಕ ಹುಣ್ಣಿಮೆ ಧ್ಯಾನವನ್ನ ವಿಶೇಷವಾಗಿ ಹಮ್ಮಿಕೊಳ್ತಕ್ಕಂಥದ್ದು. ಎಷ್ಟೋ ಕಷ್ಟಗಳನ್ನ, ಸಮಸ್ಯೆಗಳನ್ನ, ದೋಷಗಳನ್ನ ಧ್ಯಾನದಲ್ಲಿ ನಿವಾರಣೆ ಮಾಡ್ಕೊಳ್ತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟಂತಹ ಮುದ್ರೆಯನ್ನ, ಮಂತ್ರವನ್ನ ಹೇಳ್ತಾ, ಸಂಕಲ್ಪವನ್ನ ಮಾಡ್ಕೊಳ್ತಾ, ನಮಗೆ ಯಾವ ಒಂದು ವಿಚಾರಕ್ಕೆ ಯಾವ ಒಂದು ಯೋಗ ಬೇಕು, ಯಾವ ಒಂದು ಫಲ ಬೇಕು ಅಂತ ಹೇಳಿ ಸಂಕಲ್ಪವನ್ನ ಇಟ್ಕೊಂಡು ಧ್ಯಾನವನ್ನ ಮಾಡಿದ್ದೆ ಆದ್ರೆ ಅದಕ್ಕಿರ್ತಕ್ಕಂಥ ಅಡೆತಡೆಗಳು ದೂರ ಮಾಡ್ಕೊಂಡು, ಸಮಸ್ಯೆಗಳು, ವಿಘ್ನಗಳನ್ನ ದೂರ ಮಾಡ್ಕೊಂಡು, ಮಂತ್ರವನ್ನ ಹೇಳ್ತಾ ಹೇಳ್ತಾ ಧ್ಯಾನದಲ್ಲಿ ನಮ್ಗೆ ಆಗ್ಬೇಕಾಗಿರೋದನ್ನ ಆಗಿಸಿಕೊಳ್ಳುವಂತಹ ಕೃಪೆ ಪರಮಾತ್ಮನಿಂದ ಬರ್ತಕ್ಕಂಥದ್ದು. ಅಷ್ಟು ಅದ್ಭುತವಾದ ಧ್ಯಾನ ಅಂತರ್ಮನದಲ್ಲಿ ಇರ್ತಕ್ಕಂಥದ್ದು. ಬುಧವಾರ ನವೆಂಬರ್ ಐದನೇ ತಾರೀಕು ಪ್ರತಿಯೊಬ್ಬರು ಭಾಗವಹಿಸಿ ಇರ್ತಕ್ಕಂಥ ಸಮಸ್ಯೆಗಳಿಗೆ ಫುಲ್ ಸ್ಟಾಪ್ ಹಾಕಿ ಆಗ್ಬೇಕಾಗಿರೋ ಶುಭ ಕಾರ್ಯಗಳನ್ನು ಆಗುವಂತೆ ಮಾಡಿಕೊಳ್ಳುವಂತಹ ಒಂದು ಯೋಗ ಈ ಒಂದು ಶುಭ ದಿನದಲ್ಲಿ. ಹಾಗೆ ಈ ಒಂದು ಆ ಹುಣ್ಣಿಮೆ ದಿನ ಏನು ಮಾಡ್ಬೇಕು ಈ ಐದು ಅಂತ ಕಾರ್ಯಗಳು ಅಂತಂದ್ರೆ, ಮುಖ್ಯವಾಗಿ ಮಾಡ್ಬೇಕಾಗಿರ್ತಕ್ಕಂಥದ್ದು ಮುನ್ನೂರ ಅರವತ್ತೈದು ಬತ್ತಿಯ ದೀಪವನ್ನ ಹಚ್ಚತಕ್ಕಂಥದ್ದು ಶಿವನ ದೇವಾಲಯದಲ್ಲಿ ಅಥವಾ ವಿಷ್ಣುವಿನ ದೇವಾಲಯದಲ್ಲಿ ಒಂದು ಇಡೀ ವರ್ಷ ದೀಪವನ್ನ ಹಚ್ಚಿದ ಆಶೀರ್ವಾದ ಈ ಮಾಸದಲ್ಲಿ ಈ ಒಂದು ದಿನ ಹಚ್ಚಿದ್ರೆ ಸಿಗ್ತಕ್ಕಂಥದ್ದು. ಹಾಗೆ ಶಿವನಾಮ ವಿಷ್ಣು ನಾಮವನ್ನ ತಪ್ಪದೆ ಜಪ ಮಾಡ್ತಕ್ಕಂಥದ್ದು, ಉಪವಾಸವನ್ನ ಮಾಡ್ತಕ್ಕಂಥದ್ದು, ಭಕ್ತಿಯಿಂದ ಜಪವನ್ನ ಮಾಡಿ ಧ್ಯಾನವನ್ನ ಮಾಡ್ತಕ್ಕಂಥದ್ದು, ಲಲಿತಾ ಸಹಸ್ರನಾಮವನ್ನ ತಪ್ಪದೆ ಹೇಳ್ತಕ್ಕಂಥದ್ದು. ಬ್ರಹ್ಮಾಂಡದಲ್ಲಿ ಅದ್ಭುತವಾದ ಒಂದು ಶಕ್ತಿ ಹುಣ್ಣಿಮೆ ಅಂದ್ರೆ ಚಂದ್ರ. ಚಂದ್ರನಲ್ಲಿ ಆ ತಾಯಿ ಚಂದ್ರ ಮಂಡಲ ಮಧ್ಯಗ ಅಂತ ಹೇಳ್ತೀವಿ. ಚಂದ್ರನ ಮಧ್ಯದಲ್ಲಿ ಕೂತು ಎಲ್ಲರಿಗೂ ಅಂದ್ರೆ ಭಕ್ತರೆಲ್ಲರಿಗೂ ಸಹ ಇಷ್ಟಾರ್ಥಗಳನ್ನ, ಕಾಮನೆಗಳನ್ನ, ಇಚ್ಛೆಗಳನ್ನ ಪೂರೈಸ್ತಕ್ಕಂತಹ ಆ ಕಾಮೇಶ್ವರಿ ರೂಪದಲ್ಲಿ ಇರ್ತಕ್ಕಂಥದ್ದು. ಹುಣ್ಣಿಮೆಯ ದಿನ ಭೂಲೋಕಕ್ಕೆ, ಭೂಮಂಡಲಕ್ಕೆ ಅನನ್ಯವಾದ ಒಂದು ಚೈತನ್ಯ. ಹುಣ್ಣಿಮೆಯ ದಿನ ಚಂದ್ರನಿಂದ ಅನನ್ಯವಾದ ಚೈತನ್ಯ, ಆ ಕಂಪನಗಳು ಹರಿದು ಬರ್ತಕ್ಕಂಥದ್ದು. ಯಾರೆಲ್ಲ ಭಕ್ತರು ಆಕೆಯನ್ನು ವಿಧ ವಿಧವಾಗಿ ಆರಾಧಿಸ್ತಾರೋ, ಪೂಜಿಸ್ತಾರೋ, ಧ್ಯಾನಿಸ್ತಾರೋ ಅವರೆಲ್ಲರಿಗೂ ಅದ್ಭುತವಾದ ಶಕ್ತಿ, ಕೋರಿಕೆಗಳನ್ನು ನೆರವೇರಿಸಿಕೊಳ್ಳುವಂಥ ಶಕ್ತಿ. ಹಾಗಾಗಿ ಸಮಯವನ್ನ ವ್ಯರ್ಥ ಮಾಡದೆ ದೀಪದಾನ ಮಾಡ್ತಕ್ಕಂಥದ್ದು ಅಂದ್ರೆ ದೇವಸ್ಥಾನಗಳಲ್ಲಿ ದೀಪದಾನ ಮಾಡಿ, ಬೆಳ್ಳಿಯ ದೀಪದಾನ ಇರ್ಬೋದು, ಪಂಚಲೋಹದಿರ್ಬೋದು, ಅಥವಾ ಹಿತ್ತಾಳೆ ದೀಪಗಳು, ಮಣ್ಣಿನ ದೀಪಗಳನ್ನ ದಾನ ಮಾಡ್ತಕ್ಕಂಥದ್ದು, ನದಿಗಳಲ್ಲಿ ದೀಪಗಳನ್ನ ತೇಲಿ ಬಿಡ್ತಕ್ಕಂಥದ್ದು, ಮನೆಗಳಲ್ಲಿ ದೀಪಗಳನ್ನ ಹಚ್ಚತಕ್ಕಂಥದ್ದು, ತುಳಸಿ ಕಟ್ಟೆಯ ಮುಂದೆ ದೀಪಗಳನ್ನ ಹಚ್ಚತಕ್ಕಂಥದ್ದು, ಹಾಗೆ ಆ ದೀಪಗಳ ಮುಂದೆ ಕೂತು ಧ್ಯಾನವನ್ನ ಮಾಡ್ತಕ್ಕಂಥದ್ದು, ಲಲಿತಾ ಸಹಸ್ರನಾಮನ ಹೇಳ್ತಕ್ಕಂಥದ್ದು, ಚಂದ್ರನ ಬೆಳಕನ್ನ ನೋಡ್ತಾ ಚಂದ್ರ ಬಿಂಬದಲ್ಲಿ ಲಲಿತಾ ಸಹಸ್ರನಾಮವನ್ನ ಹೇಳ್ತಕ್ಕಂಥದ್ದು. ಇದಿಷ್ಟು ಕೆಲಸಗಳನ್ನ ಅಥವಾ ಈ ಒಂದು ಈಗ ಹೇಳಿರ್ತಕ್ಕಂಥ ವಿಚಾರಗಳಲ್ಲಿ ಯಾವುದು ನಿಮ್ಗೆ ಮಾಡಕ್ಕೆ ಸಾಧ್ಯ ಆಗುತ್ತೋ ಅದನ್ನ ಒಂದನ್ನಾದ್ರೂ ಮಾಡ್ಬಹುದು. ಅಷ್ಟು ಅದ್ಭುತವಾದ ಫಲ ಸಿಗ್ತಕ್ಕಂಥದ್ದು. ಕಾರ್ತಿಕ ಹುಣ್ಣಿಮೆ ವರ್ಷಕ್ಕೊಂದು ಸಲನೆ ಬರ್ತಕ್ಕಂಥದ್ದು. ಸೊ ಈ ಹುಣ್ಣಿಮೆಯನ್ನ ಸದುಪಯೋಗ ಮಾಡ್ಕೊಳ್ಳಿ, ಜಪವನ್ನ ಮಾಡಿ. ಆದಷ್ಟು ಬೇರೆ ಎಲ್ಲ ಕೆಲಸ ಮಾಡ್ತಾ ಇದ್ದು ಸಹ ಜಪಕ್ಕೆ ಪ್ರಾಶಸ್ತ್ಯವನ್ನ ಕೊಡಿ, ಧ್ಯಾನಕ್ಕೆ ಪ್ರಾಶಸ್ತ್ಯವನ್ನು ಕೊಡಿ. ಕೆಟ್ಟ ಕಲ್ಮಶದ ಮಾತುಗಳು, ಕೆಟ್ಟ ಮಾತುಗಳು, ಕೆಟ್ಟ ಸಹವಾಸಗಳು, ಕೆಟ್ಟದನ್ನು ಮಾಡುವಂತ ಆಲೋಚನೆಗಳನ್ನ ಪಕ್ಕಕ್ಕಿಟ್ಟು ಇದನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳಿ. ಇದರಿಂದ ಎಷ್ಟೋ ಒಳ್ಳೇದಾಗುತ್ತೆ, ಎಷ್ಟು ಮನಸ್ಸಿಗೆ ಶಾಂತಿ ಸಿಗುತ್ತೆ, ಎಷ್ಟು ಬುದ್ಧಿ ಚುರುಕಾಗುತ್ತೆ, ಮನಸ್ಸು ನಿರ್ಮಲವಾಗುತ್ತೆ, ಕೆಟ್ಟದ್ದೆಲ್ಲ ಆಚೆ ಹೋಗುತ್ತೆ, ಆಗ್ಬೇಕಾಗಿರೋ ಕೆಲಸಗಳೆಲ್ಲವೂ ಸಹ ಆಗುತ್ತೆ. ದೀಪ ಧ್ಯಾನವನ್ನ ಮಾಡಿ, ದೀಪಗಳನ್ನ ದಾನ ಮಾಡಿ, ಏನಾಗುತ್ತೋ ಅದು, ಯಾವ್ದಾಗುತ್ತೋ ಅದು. ಒಟ್ಟಿನಲ್ಲಿ ಇವತ್ತಿನ ದಿನ ಹಾಲಿನ ಒಂದು ನೈವೇದ್ಯವನ್ನ ಚಂದ್ರನಿಗೆ ಮಾಡಿ, ಹಾಲನ್ನ ಸೇವನೆ ಮಾಡಿ, ಹಾಲನ್ನು ಬಂದಂತಹ ಅತಿಥಿಗಳಿಗೆ ಕೊಡಿ, ಹಾಲಿನ ಅಭಿಷೇಕಕ್ಕೆ ಕೊಡಿ, ವಿಷ್ಣುವಿಗೆ ಅಲಂಕಾರಕ್ಕೆ ತುಳಸಿಯನ್ನ ಕೊಡಿ, ಹಾಗೆ ತುಳಸಿ ದೇವಿಯನ್ನ ಆರಾಧನೆ ಮಾಡ್ಕೊಳ್ಳಿ, ಮಹಾಲಕ್ಷ್ಮಿಯನ್ನ ಆರಾಧಿಸ್ಕೊಳ್ಳಿ. ಎಷ್ಟೆಲ್ಲ ಉಪಯೋಗ ಇದೆ ಸಾಧ್ಯವಾದ ತಿರುವಣ್ಣಾಮಲಯಕ್ಕೆ ಭೇಟಿ ಕೊಡಿ, ಆಗ್ಲಿಲ್ಲ ಅಂದ್ರೆ ಅದನ್ನ ಸ್ಮರಣೆ ಮಾಡಿ. ಮನೆಯಲ್ಲೇ ಕೂತು ಶಿವನಿಗೆ ಅಭಿಷೇಕವನ್ನ ಮಾಡಿ, ವಿಷ್ಣುವಿಗೆ ಅಲಂಕಾರವನ್ನ ಮಾಡ್ಕೊಳ್ಳಿ. ವಿಷ್ಣುಮೂರ್ತಿ ಫೋಟೋ ಇರ್ಬೋದು, ವಿಗ್ರಹ ಇರ್ಬೋದು, ಯಾವ್ದಾದ್ರು ಸರಿ. ದೇವಸ್ಥಾನಗಳಿಗೆ ಹೋಗಕ್ಕಾಗ್ಲಿಲ್ಲ ಅಂದಿದ್ರೆ ಈ ತರ ಮನೆಯಲ್ಲೇ ಮಾಡ್ಕೊಳ್ಬೋದು. ಇವಾಗ ದೇವಸ್ಥಾನಗಳಿಗೆ ಜನಸಂಖ್ಯೆ ಜಾಸ್ತಿ ಆಗಿ ಕಾಲ್ ತುಳಿತಕ್ಕೆ ಒಳಗಾಗ್ತಾ ಇದ್ದಾರೆ, ಅಥವಾ ಅಲ್ಲಿಂದ ಮನಸ್ಸನ್ನ ಘಾಸಿ ಮಾಡ್ಕೊಂಡು ಮನೆಗೆ ಬರ್ತಾರೆ. ಅದೆಲ್ಲವನ್ನ ಬಿಟ್ಟು ಸಾಧ್ಯವಾದ ದೇವಸ್ಥಾನಕ್ಕೆ ಭೇಟಿ ಕೊಡಿ ನಿರಾಳವಾಗಿ, ಜನಸಂದಣಿ ಇಲ್ಲದೆ ಇದ್ರೆ. ಆದ್ರೆ ಮನೆಯಲ್ಲೇ ಕೂತ್ಕೊಂಡು ಮಾಡುವಂತಹ ಒಂದು ಪ್ರಯತ್ನವನ್ನ ಮಾಡಿ. ಅಪಾರವಾದ ಶಕ್ತಿ ಬ್ರಹ್ಮಾಂಡದಿಂದ ಭೂಮಿಗೆ ಬರುವಾಗ ಆ ಚಂದ್ರನ ಬಿಂಬದಲ್ಲಿ ಧ್ಯಾನವನ್ನ ಮಾಡುವಾಗ, ಸಹಸ್ರನಾಮನ ಹೇಳ್ಕೊಂಡಾಗ, ಜಪವನ್ನ ಮಾಡ್ಕೊಂಡಾಗ ಅದಕ್ಕಿಂತ ಅದ್ಭುತವಾದ ಭಗವಂತನ ಕೃಪೆಗೆ ಒಳಗಾಗೋದಕ್ಕೆ ಇನ್ಯಾವುದು ಬೇಕಾಗಿರೋದಿಲ್ಲ. ಅದೇ ಅಷ್ಟು ಅದ್ಭುತ ಅಂತನ್ಬೋದು. ಪ್ರಯತ್ನ ಮಾಡಿ. ಇನ್ನು ಮುನ್ನೂರ ಅರವತ್ತೈದು ಬತ್ತಿನೇ ಹಚ್ಚಬೇಕಂತಂದ್ರೆ ಹಾಗೇನಿಲ್ಲ, ನಿಮ್ಮ ಅನುಕೂಲಕ್ಕೆ ನೋಡ್ಕೊಳ್ಳಿ. ಎರಡು ದೀಪಗಳನ್ನ ಅಥವಾ ತಪ್ಪದೆ ಇವತ್ತಿನ ದಿನ ನೆಲ್ಲಿಕಾಯಿ ದೀಪವನ್ನ ಹಚ್ಚಬೇಕು. ಮಣ್ಣಿನ ದೀಪ, ಹಿತ್ತಾಳೆ ದೀಪ, ಬೆಳ್ಳಿ ದೀಪದ ಜೊತೆಗೆ ನೆಲ್ಲಿಕಾಯಿ ದೀಪ ಹಚ್ಚೋದು ಸಹ ಅಷ್ಟೇ ಶ್ರೇಷ್ಠವಾಗಿರ್ತಕ್ಕಂಥದ್ದು. ತುಳಸಿ ಕಟ್ಟೆ ಮುಂದೆ ಇರಬಹುದು, ಅಥವಾ ದೇವರ ಮನೇಲಿ ಇರ್ಬೋದು, ದೇವಸ್ಥಾನದಲ್ಲಿರ್ಬಹುದು. ಆದ್ರೆ ಹಚ್ಚುವಾಗ ಮನಸ್ಸು ನಿರ್ಮಲವಾಗಿರ್ಲಿ. ಯಾವುದೇ ರೀತಿಯ ಗೊಂದಲಗಳು, ನೋವುಗಳು, ಕಲ್ಮಶಗಳು, ಬೇಜಾರು, ಕೋಪ ಇರಬಾರ್ದು. ಸದಾ ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾಡಿ.